ಮೈತ್ರಿ ರಾಷ್ಟ್ರೀಯ ಮಟ್ಟದಲ್ಲಿ ಆಗೋವಂಥ ವಿಚಾರ. ಹಾಗಾಗಿ ಮೈತ್ರಿಯ ಒಳಗೆ ಯಾವ ರೀತಿಯಾಗಿ ನಡಿಬೇಕು, ಯಾವ ರೀತಿಯಾಗಿ ಕಾರ್ಯಕರ್ತರಿಗೆ ಶಕ್ತಿ ತುಂಬಬೇಕು ಅನ್ನೋದ್ರ ಬಗ್ಗೆ ಸಲಹೆಗಳು ಬಂದಿದೆ. ಆದರೆ ಮೈತ್ರಿಯ ತೀರ್ಮಾನವನ್ನು ಮಾಡೋದ್ರ ಬಗ್ಗೆ ಯಾವುದೂ ಈ ಸಭೆಯಲ್ಲಿ ಚರ್ಚೆ ಆಗಲ್ಲ. ಅದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಸೇರಿದಂತೆ ಕೇಂದ್ರ ಗೃಹ ಮಂತ್ರಿಗಳ ನೇತೃತ್ವದಲ್ಲಿ ತೀರ್ಮಾನ ಆಗುತ್ತೆ. ರಾಜ್ಯದ ಮೀಟಿಂಗ್ನಲ್ಲಿ ಜಿಲ್ಲಾ ತಂಡ ಏನು ತಮ್ಮ ಅನಿಸಿಕೆಯನ್ನು ಹೇಳಿದರು, ಆ ಅನಿಸಿಕೆಯನ್ನು ಒಳಗೊಂಡಂತೆ ಈಗ ಪ್ರತಿ ಗ್ರಾಮ ಮತ್ತು ನಮ್ಮ ಬೂತ್ನಲ್ಲಿ ಏನು ವಿಚಾರಗಳಿದೆ ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋದಕ್ಕೆ ಇವತ್ತು ಬಂದಿದ್ದೀವಿ.
ಅಲ್ಲ, ದೇವೇಗೌಡರ ಹೇಳಿಕೆ ನಂತರ ಸಾಕಷ್ಟು
ಅಲ್ಲ, ಮೈತ್ರಿ ವಿಚಾರದಲ್ಲಿ ಕಾರ್ಯಕರ್ತರಿಗೆ ಗೊಂದಲ ಇದೆ ಸರ್. ಮೈತ್ರಿ ವಿಚಾರದಲ್ಲಿ ಕಾರ್ಯಕರ್ತರಿಗೆ ಗೊಂದಲ ಇದೆ. ಇದಕ್ಕೆ ಯಾವ ರೀತಿ ಕ್ಲಿಯರಿಟಿ ಕೊಡ್ತೀರಾ ಅಂತ?
ಅದೇನೋ.
ನಾವು ಭಾರತೀಯ ಜನತಾ ಪಾರ್ಟಿ ಪ್ರತಿ ಬೂತ್ನಲ್ಲಿ ನಮ್ಮದೇ ಆದಂಥ ಶಕ್ತಿಯನ್ನಿರೋ ಕಾರಣಕ್ಕೆ ಮಂಡ್ಯದಲ್ಲಿ ಒಂದು ಪ್ರಸ್ತುತ ರಾಜಕೀಯ ಪಕ್ಷವಾಗಿ ಹೊರಹೊಮ್ಮಿದ್ದೀವಿ. ನೀವು 8-10 ವರ್ಷದ ಹಿಂದಿನ ಭಾರತೀಯ ಜನತಾ ಪಾರ್ಟಿ ಮಂಡ್ಯ ಜಿಲ್ಲೆಗೆ ಸೀಮಿತವಾಗಿ ಮಾತನಾಡೋದಾದರೆ ಅವತ್ತಿದ್ದ ಪರಿಸ್ಥಿತಿಗೂ ಇವತ್ತಿದ್ದ ಪರಿಸ್ಥಿತಿಗೂ ಭಾಳ ವ್ಯತ್ಯಾಸ ಇದೆ. ನಾವು 2019ರಲ್ಲಿ NDA ಗೆದ್ದಿದ್ವಿ, 2024ರಲ್ಲೂ NDA ಗೆದ್ದಿದ್ದೀವಿ. ಅದರ ಅರ್ಥ ಅಂದರೆ ಅವತ್ತು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ನಿಂತಿದ್ರು, BJP ಬೆಂಬಲಿತ ಅಭ್ಯರ್ಥಿಯಾಗಿ ಗೆದ್ದರು. ಇವತ್ತು NDA ಅಭ್ಯರ್ಥಿಯಾಗಿ JDSನಿಂದ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದರು, ಅವ್ರಿಗೂ ಕೂಡ ಜಯಗಳಿಸಿದೆ. ಅಂದರೆ NDAಗೆ ತಂದೆ ಆದಂಥ ಶಕ್ತಿ ಮಂಡ್ಯ ಜಿಲ್ಲೆಯಲ್ಲಿದೆ. ಅದರಿಂದ ಸಿದ್ದರಾಮಣ್ಣವ್ರು ಬೈ ಎಲೆಕ್ಷನ್ ನಿಂತಿದ್ರು, 2.75 ಲಕ್ಷ ಓಟನ್ನು ತೆಗೆದುಕೊಂಡಿದ್ವಿ. ಭಾರತೀಯ ಜನತಾ ಪಾರ್ಟಿಯಾಗಿ ಪಕ್ಷಕ್ಕೂ ಶಕ್ತಿ ಇದೆ. NDA ಅಭ್ಯರ್ಥಿಯಾಗಿ 2 ಬಾರಿ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಳ್ಳೋದ್ರ ಮುಖೇನ ಗಮನಾರ್ಹ ಸಾಧನೆ ಮಾಡಿದ್ದೀವಿ. ಮತ್ತು BJP ಹೊರತಾಗಿ ಮಂಡ್ಯದಲ್ಲಿ ರಾಜಕಾರಣ ಅಥವಾ ಫಲಿತಾಂಶ ಬರುತ್ತೆ ಅಂತೇಳಿ ಹೇಳಿ ಇವತ್ತು ಕಾಂಗ್ರೆಸ್ ಅಥವಾ ಜನತಾದಳ ಎರಡೂ ಕೂಡ ಹೇಳೋ ಪರಿಸ್ಥಿತಿಯಲ್ಲಿಲ್ಲ. ನಾವು ಒಂದು ಪ್ರಸ್ತುತ ಶಕ್ತಿಯಾಗಿ ಹೊರಹೊಮ್ಮಿದ್ದೀವಿ. ವಿತೌಟ್ BJP, JDS ಆಗಲಿ ಕಾಂಗ್ರೆಸ್ ಆಗಲಿ ಮಂಡ್ಯ ರಾಜಕಾರಣದ ತೀರ್ಮಾನಗಳು ಮಾಡೋ ಮಟ್ಟಿಗಂತೂ ನಾವು ನಿರ್ಲಕ್ಷ್ಯಕ್ಕೊಳಗಾಗೋಂಥ ಯಾವುದೇ ಸಂದರ್ಭ ಇಲ್ಲ. ಪ್ರಸ್ತುತವಾಗಿ BJP ಬಲಾಢ್ಯವಾಗಿದೆ, ಶಕ್ತಿಯುತವಾಗಿದೆ, ಅದರಲ್ಲಿ ಯಾವುದೇ ಅನುಮಾನ ಬೇಡ.